Hi, good morning. ಮಾರ್ನಿಂಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆರೂವರೆ ಆಯಿತು.
ಎಂತ ಮಾಡೋದು? ಹಾಂ ಹಾಂ ಆಟ.
Hi guys, welcome back to my channel. ಬೆಳಗ್ಗೆ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆರು ಕಾಲು ಆಯಿತು, ಆರು ಗಂಟೆಗೆ ಎದ್ದಿದ್ದೆ ನಾನು. ಹಾಗೆ ಹೊರಗಡೆ ನೋಡ್ತಾ ಇರ್ಬೋದು, ಕತ್ಲೆ ಕತ್ಲೆ ಇದೆ ಇನ್ನೂ. ಚಿಕ್ಕಮ್ಮ ಬಂದಿದ್ರಲ್ಲ, ಅವರು ಎದ್ಬಿಟ್ಟು ಹೋದರು. ಹಾಗೆ ಅಮ್ಮ ಕೂಡ ಇರಲಿಲ್ಲ, ಅಪ್ಪನೂ ಇರಲಿಲ್ಲ. ಚಿಕ್ಕಮ್ಮ ಬರಲಿಲ್ಲ ಅಂದರೆ ನಂಗೆ ಸ್ವಲ್ಪ ಹೆದರಿಕೆ ಆಗ್ತಿತ್ತ ಅಂತ. ಹೆದರಿಕೆ ಅಂದರೆ ನಾನು ಮನುಷ್ಯರಿಗೆಲ್ಲ ಹೆದರಲ್ಲ, ಸ್ವಲ್ಪ ದೆವ್ವ ಭೂತ ಅದಕ್ಕೆಲ್ಲ ಸ್ವಲ್ಪ ಭಯ ಪಡೋದು ಜಾಸ್ತಿ. ಹಾಗೆ ಕತ್ಲೆ ಆದಮೇಲೆ ನನ್ನ ಬ್ಯಾಟ್ರಿ ಲೋ ಆಗುತ್ತೆ. ಹಾಗೆ ಚಿಕ್ಕಮ್ಮ ಬರೋಕ್ಕೋಗಿ ಅಷ್ಟು ಹೆದರಿಕೆ ಆಗಲಿಲ್ಲ. ಆದರೂ ಅಮ್ಮ ಅಪ್ಪ ಎಲ್ಲ ಇಲ್ಲ ಅಲ್ಲ, ಒಂಥರ ನೈಟ್ ನಿದ್ದೆನೇ ಬರಲಿಲ್ಲ, ಒಂಥರ ಬೇಜಾರಾಗ್ತಾಯಿತ್ತು.
Hi, good morning. ಮಾರ್ನಿಂಗಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆರೂವರೆ ಆಯಿತು. ಇನ್ನು ಹಾಲು ಕರೀಲಿಕ್ಕೆ ಹೋಗಬೇಕು. ಅಷ್ಟರೊಳಗೆ ಸ್ವಲ್ಪ ಕತ್ತೆ ಉಂಟಲ್ಲ, ಹಾಗೆ ಮನೆ ಒಳಗಿದ್ದು ಕೆಲಸ ಮಾಡಬೇಕು. ಹಾಗೆ ಆರು ಮುಕ್ಕಾಲಿಗೆ ತಮ್ಮ ತಮ್ಮನ ಹೆಂಡತಿ ಬರ್ತಾರೆ. ಬೆಳಿಗ್ಗೆ ಬೆಳಿಗ್ಗೆ ನಂಗೆ ಒಂಥರ ಶೀತ ಆಗಿಬಿಡುತ್ತೆ, ಒಂಥರ ಅಲರ್ಜಿ ಥರ. ಈಗ ಫಸ್ಟು ಕಿಚನಲ್ಲಿರೋ ಪಾತ್ರೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ಹಾಲು ಕರಿಯೋಕ್ಕೆ ಹೋಗ್ತೀನಿ. ಎಷ್ಟು ಹಾಲು ಕೊಡ್ತದೆ ಇವತ್ತು ಗೊತ್ತಿಲ್ಲ. ಹಾಗೆ ಚಿಕ್ಕಮ್ಮಂಗೆ ಕೂಡ ಹಾಲು ಕೊಡಬೇಕು. ಜಾಸ್ತಿ ಕೊಟ್ಟರೆ ಕೊಡೋದು, ಇಲ್ಲ ಅಂದರೆ ನಾವೇ ಇಟ್ಕೊಳ್ಳೋದು. ಕಣ್ಣೆಲ್ಲ ಊದ್ಕೊಳಂಗಾಗಿದೆ, ನಿದ್ದೆ ಸರಿಯಾಗಿ ಬರಲಿಲ್ಲ. ಅಮ್ಮ ಎಲ್ಲ ಇರಲಿಲ್ಲಲ್ಲ ಮನೇಲಿ, ಒಂಥರ ಎಚ್ಚರ ಎಚ್ಚರ ಆಗ್ತಾಯಿತ್ತು. ಹಾಲು ಒಂದು ಬಿಸಿಗಿಟ್ಟಿದ್ದೀನಿ. ಹಾಲು ಬಿಸಿ ಮಾಡಿ ಪಾತ್ರೆ ಎಲ್ಲ ತೊಳ್ಕೊತೀನಿ. ಪಟಾಫಟ್ ಕೆಲಸ ಆಗಬೇಕು. ಹಾಗೆ ಇವತ್ತೊಂದು ಫಂಕ್ಷನ್ ಕೂಡ ಉಂಟು, ಅದಕ್ಕೆ ಹೋಗ್ಲಿಕ್ಕೆ ಉಂಟು. ಅಷ್ಟರೊಳಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಫಸ್ಟ್ ಅಕ್ಕಿ ಒಂದು ರುಬ್ಬಿ ಇಟ್ಕೋತೀನಿ.
ಹಾಗೆ ಇವಾಗ ಕುಡಿಲಿಕ್ಕೊಂದು ನೀರನ್ನು ಎತ್ಬಿಟ್ಟು ಹಾಕೋದು ನಮ್ಮ ಮನೆಯಲ್ಲಿ ಬಾವಿಯಿಂದ. ಮೇಲ್ಗಡೆ ಇದರಿಂದ ಬರುತ್ತಲ್ಲ, ಟ್ಯಾಂಕಿಂದ ನೀರು ಬರ್ತದಲ್ಲ, ಅದನ್ನು ನಾವು ಕುಡಿಲಿಕ್ಕೆ ಹಾಕೋದಿಲ್ಲ. ಹಾಗಾಗಿ ಒಂದು ಎರಡು ಕೊಡಪ ನೀರು ತಗೊಂಡು ಹೋಗುವ ಅಂತ ಬಂದೆ. ಹಾಗೆ ಪ್ರಾಜ್ಞನ ಹತ್ರ ವೀಡಿಯೋ ಮಾಡಂತ ಹೇಳಿದೆ, ಅವಳು ಹೇಗೇಗೋ ವೀಡಿಯೋ ಮಾಡಿ ಇಟ್ಟಿದ್ದಾಳೆ. ಹಾಗೆ ಹಾಲೆಲ್ಲ ಕರೆದಾಯ್ತು, ಎಲ್ಲ ಕೆಲಸ ಎಲ್ಲ ಬೆಳಗ್ಗೆದಾಯ್ತು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನಾನು ನೀರು ದೋಸೆ ಮತ್ತು ಚಟ್ನಿ ಮಾಡಿಟ್ಟಿದ್ದೆ. ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ದೋಸೆ ಹಾಕ್ಕೊಡೋಣ ಅಂತ. ತಮ್ಮ ತಮ್ಮನ ಹೆಂಡ್ತಿ ಬಂದಿದ್ದಾರೆ. ಹಾಗೆ ಅವರು ಸ್ವಲ್ಪ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡೋಕ್ಕೆ ಹೇಳಿದೆ. ಅಂದರೆ ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕಲ್ಲ, ನಂಗೆ ಬೇರೆ ಕೆಲಸ ಇದೆ. ಸೊ ಹಾಗಾಗಿ ನನ್ನ ತಮ್ಮನ ಹೆಂಡತಿ ಹತ್ರ ಹೇಳಿದೆ, ಸ್ನಾನ ಮಾಡ್ತೀರಲ್ಲ ಹಾಗೆ ಪೂಜೆ ಒಂದು ಮಾಡಿಬಿಡಿ ಅಂತ ನೆಲ ಒರೆಸ್ಕೊಟ್ಟೆ. ಹಾಗೆ ಇವಾಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ದೋಸೆ.
ನನಗೆ ದೋಸೆಗಿಂತ ಬೇರೆ ಏನೋ ತಿಂಡಿ ಮಾಡ್ಬೋದು ಅನ್ನಿಸ್ತಾ ಇತ್ತು, ಬಟ್ ನಿನ್ನೆನೇ ಪ್ಲ್ಯಾನ್ ಇರಲಿಲ್ಲಲ್ಲ, ಹಾಗಾಗಿ ಸಡನ್ನಾಗಿ ನೀರು ದೋಸೆ ಮಾಡಿದೆ.
ತಿಂಡಿ ಆಯಿತು, ಇವಾಗ ನಾನು ತಿಂಡಿ ತಿನ್ನೋಣ ಅಂತ ಬಂದೆ. ಇನ್ನೂ ಸ್ವಲ್ಪ ದೋಸೆ ಮಾಡಲಿಕ್ಕೆ ಉಂಟು, ಅದು ಮತ್ತೆ ಮಾಡೋದು. ಫಸ್ಟ್ ಹಸಿವೆ ಆಗ್ತಾ ಉಂಟು, ಇನ್ನೂ ತುಂಬ ಕೆಲಸ ಇದೆ, ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ. ಹಾಗೆ ಇವತ್ತಿನ ತಿಂಡಿ ಬಂದು ನೀರು ದೋಸೆ ಮತ್ತು ಚಟ್ನಿ. ತಿಂಡಿ ಎಲ್ಲ ತಿಂದು ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಕರುಗೆ ತಿನ್ನಿಸ್ಬಿಟ್ಟು ಬಂದೆ. ಈಗ ಒಂಚೂರು ಸ್ಕಿನ್ ಕೇರ್ ಮಾಡಿಕೊಂಡು ಆಮೇಲೆ ಇನ್ನು ಕೆಲಸ ಉಂಟು. ನೀರು ದೋಸೆ ಮಾಡಿದೆಲ್ಲ, ಕಿಚನೆಲ್ಲ ಫುಲ್ಲು ಇದಾಗಿದೆ. ಹಾಗೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಆಗಬೇಕು. ಬಟ್ಟೆ ಕೂಡ ವಾಶ್ ಮಾಡೋಕ್ಕೆ ಇಟ್ಟಿದ್ದೀನಿ ಎಲ್ಲರದ್ದು. ಒಂದು ಪಟ್ ಅಂತ ಒಂಚೂರು ಮಾಯ್ಶ್ಚರೈಸರ್ ಹಾಕ್ಕೊಂಡು ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಳ್ತೀನಿ, ಯಾಕಂದರೆ ಹೊರಗಡೆ ಬಿಸಿಲಿಗೆ ಅಲ್ಲಿ ಇಲ್ಲೆಲ್ಲ ಹೋಗ್ತಾ ಇರ್ತೀನಲ್ಲ, ಹಾಗಾಗಿ. ಇವತ್ತೊಂದು ನಮ್ಮ ರಿಲೇಷನ್ ಮೇಲೆ ಯಕ್ಷಗಾನ ಇತ್ತು, ಅದಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ದೆ ಮಧ್ಯಾಹ್ನ. ಬಟ್ ಕೆಲಸ ಮಸ್ತ್ ಇದೆ ಮನೆಯಲ್ಲಿ, ತುಂಬ ಕೆಲಸ ಉಂಟು. ಹಾಗಾಗಿ ಇವಾಗ ಬೇಡ, ಸಂಜೆ ಎಲ್ಲ ಆರಾಮಾಗಿ ಸ್ನಾನ ಮಾಡ್ಕೊಂಡು ಸಂಜೆ ಹೋಗಿ ಬರೋಣ. ಮಾಯಿ ಹೋಗ್ತಾರಂತೆ, ಅವ್ರ ಜೊತೆನೇ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ನೋಡ್ಬೇಕೆಂತ ಆಗ್ತದೆ. ಇನ್ನು ನಾಳೆ ಚಿಕ್ಕಪ್ಪನ ಮನೆ ರಿಸೆಪ್ಷನಿಗೆ ಹೋಗಬೇಕು, ಅದು ನಾಳೆ ಬೆಳಿಗ್ಗೆ ಬೇಗ ಹೊರಟು ಎಲ್ಲರೂ ಹೋಗಬೇಕು.
ಮಂಗಳೂರಲ್ಲಾದರೆ ಮನೆ ಒಳಗೆ ಇರ್ತೀವಿ, ಹೊರಗಡೆ ಎಲ್ಲೂ ಕೆಲಸ ಅಂತ ಬಿಸಿಲಿಗೆ ಜಾಸ್ತಿ ಹೋಗಲ್ಲ. ಇಲ್ಲಾದರೆ ಹೊರಗಡೆ ಜಾಸ್ತಿ ಹೋಗಬೇಕಾಗತ್ತೆ. ಒಂದು ಬಟ್ಟೆ ವಾಶ್ ಮಾಡಬೇಕಂದ್ರೆ ಹೊರಗಡೆ ಹೋಗಬೇಕು. ಆಲ್ಮೋಸ್ಟ್ ಹೆಚ್ಚಿನ ಕೆಲಸಕ್ಕೆ ಕೆ ಹೊರಗಡೆ ಹೋಗಬೇಕು. ಈ ಪಾತ್ರೆ ಎಲ್ಲ ತೊಳೆಯೋದು ನಾವು ಒಳಗೆ ತೊಳ್ಕೊಳ್ತೀವಿ, ಆದರೂ ಸ್ವಲ್ಪ ಬಿಸಿಲಿಗೆ ಜಾಸ್ತಿ ಹೋಗ್ತೀವಿ ಇಲ್ಲಿ. ಹಾಗಾಗಿ ನಾನು ಸ್ವಲ್ಪ ಸನ್ಸ್ಕ್ರೀನ್ ಹಾಕ್ಕೊಂಡೆ. ಸನ್ಸ್ಕ್ರೀನ್ ಹಾಕೋದು ಇಂಪಾರ್ಟೆಂಟ್ ಆಗುತ್ತೆ ಈ ಬಿಸಿಲಿಗೆ. ತುಂಬಾ ಬಿಸಿಲಿರುತ್ತಲ್ವ ಇವಾಗ, ಸ್ಕಿನ್ ತುಂಬಾ ಡಲ್ಲಾಗಿ ಇದು ಬ್ಲ್ಯಾಕ್ ಆಗಿಬಿಡುತ್ತೆ ಬೇಗನೆ. ಅದು ನನ್ನ ಸ್ಕಿನ್ ಅಂತೂ ತುಂಬಾ ಸ್ಮೂತ್ ಆಯಿತಾ, ಬೇಗನೆ ಟ್ಯಾನ್ ಆಗಿಬಿಡುತ್ತೆ. ಹಾಗೆ ನೀರು ದೋಸೆ ಎಲ್ಲ ಮಾಡಿ ನೋಡಿ, ಗ್ಯಾಸ್ ಫುಲ್ಲಾಗುತ್ತೆ, ಗಲೀಜಾಗುತ್ತೆ ನೀರು ದೋಸೆ ಮಾಡಿದಾಗ. ಅದಕ್ಕೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಫುಲ್ಲಾಗಿ ಕಿಚನ್ ಕ್ಲೀನ್ ಇರಬೇಕಾಯ್ತು. ಅಮ್ಮ ಕೆಲ್ಸಕ್ಕೆ ಹೋಗೋದ್ರಿಂದ ಅವರಿಗೆ ಪುರ್ಸೊತ್ತಾಗಲ್ಲ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡೋಕ್ಕೆ, ಅವರು ಮೇಲಿಂದ ಮೇಲೆ ಕ್ಲೀನ್ ಮಾಡ್ಕೊಂಡಿರ್ತಾರೆ. ಮತ್ತು ಈ ಸಲ ಅಂತೂ ಅಮ್ಮಂಗೆ ಪುರ್ಸೊತ್ತೇ ಇರಲಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಬಂದಾಗೆಲ್ಲ ಎಷ್ಟಾಗುತ್ತೋ ಅಷ್ಟು, ಎರಡು ದಿವ್ಸಕ್ಕೆ ಬಂದರೆ ಅಷ್ಟು ಕ್ಲೀನಿಂಗೆಲ್ಲ ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಮೇಲಿಂದ ಮೇಲೆ ಮಾಡ್ತೀನಿ. ನನಗೆ ಒಂದು ಗಂಟೆ ಊಟನಾದರೂ ಲೇಟಾಗಿ ಮಾಡು ಅಂದರೂ ಸುಮ್ಮನಿರ್ತೀನಿ, ಆದರೆ ಮನೆ ಕ್ಲೀನಾಗಿಲ್ಲ ಅಂದರೆ ನನಗೆ ಊಟನೂ ಸೇರಲ್ಲ. ಹಾಗೆ ಅದರಲ್ಲೂ ಗ್ಯಾಸ್ ಸ್ಟವ್ ಅಂತೆಲ್ಲ ಫುಲ್ಲು ಕ್ಲೀನಾಗಿರ್ಬೇಕು ಎಲ್ಲ ಕಡೆ, ಎಲ್ಲೂ ಧೂಳು ಸಹ ಇರಬಾರ್ದು. ಈ ಸಲ ನನಗೆ ಅಷ್ಟು ಡೀಪ್ ಕ್ಲೀನ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ನನಗೆ.
ಹಾಗೆ ಇವಾಗ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ಬಂದೆ. ಇನ್ನೂ ಕೆಲಸಗಳಂತೂ ಮುಗೀತಾ ಇಲ್ಲ. ನನಗೆ ಅನ್ನಿಸ್ತಾ ಇತ್ತು, ಪಾಪ ಅಮ್ಮ ಒಬ್ಬರೇ ಇರಬೇಕಾದ್ರೆ ಹೊರಗಡೆ ಕೆಲಸಕ್ಕೂ ಹೋಗ್ತಾರೆ ಅವರು, ಹಾಗೆ ಮನೆ ಕೆಲಸನೂ ಮಾಡಿಕೊಂಡು ಹೊರಗಡೆ ಕೆಲಸನೂ ಮಾಡಿಕೊಂಡು ಎಷ್ಟು ಹೇಗೆ ಮ್ಯಾನೇಜ್ ಮಾಡ್ತಾರೆ. ನನಗೆ ತುಂಬ ಟಯರ್ಡ್ ಅನಿಸ್ತಾ ಇತ್ತು, ಅಷ್ಟು ಕೆಲಸ ಇದೆ. ಅಂದರೆ ದನ ಈಗ ಕರು ಇರೋಕ್ಕೆ ಹೋಗಿ ಸ್ವಲ್ಪ ಕೆಲಸ ಜಾಸ್ತಿ, ಇಲ್ಲ ಅಂದರೆ ದನದ್ದು ಅಷ್ಟು ಕೆಲಸ ಇರಲ್ಲ, ಅದಕ್ಕೊಂದು ಬೈರ್ ಕೊಟ್ಕೊಂಡ್ರೆ ಆಯಿತು. ಇವಾಗ ಹಾಲು ಕರಿಬೇಕು, ಪ್ರತಿಯೊಂದು ಮನೇಲೆಲ್ಲ ಕೆಲಸ ಇರುತ್ತಲ್ವ. ಆವಾಗ ಅಮ್ಮನ ನೆನಪಾಗ್ತಿತ್ತು, ಅಮ್ಮಂಗೆ ಎಷ್ಟು ಸ್ಟ್ರೆಸ್ ಆಗುತ್ತೆ ಕೆಲಸ ಮಾಡಿಕೊಂಡು, ಹೊರಗಡೆ ಕೆಲಸ ಮಾಡಿಕೊಂಡು ಒಳಗಡೆನೂ ಕೆಲಸ ಮಾಡ್ಕೊಳ್ಳೋವಾಗ ಅನ್ನಿಸ್ತು ನನಗೆ. ನಾವಾದ್ರೆ ಮನೆಯಲ್ಲೇ ಇರ್ತೀವಿ, ಹೇಗೋ ಕೆಲಸ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಸಿಂಕೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಬಟ್ಟೆ ಕೂಡ ವಾಶ್ ಮಾಡೋಕ್ಕಿದೆ. ತಮ್ಮ ತಮ್ಮನ ಹೆಂಡ್ತಿ ರಾತ್ರಿ ಎಲ್ಲ ಜರ್ನಿ ಮಾಡಿ ಬಂದಿದ್ದಲ್ಲ, ಡ್ಯೂಟಿ ಮುಗಿಸಿ ಬಂದಿರ್ತಾರೆ ಅವರು. ಹಾಗಾಗಿ ಅವರು ಟಿಫನೆಲ್ಲ ಮಾಡಿ ಮಲ್ಕೊಂಡ್ರು ಅವ್ರು ಹೋಗಿ. ಇನ್ನೆಷ್ಟೊತ್ತಿಗೆ ಎದ್ದೇಳ್ತಾರೋ ಗೊತ್ತಿಲ್ಲ. ಸಾಂಬಾರು ಕೂಡ ಮಾಡ್ಕೋಬೇಕು. ಏನು ಸಾಂಬಾರು ಮಾಡೋದು ಗೊತ್ತಿಲ್ಲ. ವೆಜಿಟೇಬಲ್ಸೇ ಮೀನು ಮಾಡುವ ಅಂತ ಅಂದ್ಕೊಂಡ್ವಿ. ಮತ್ತು ನನಗೆ ನಾವೆಲ್ಲರೂ ಸಂಜೆ ಯಕ್ಷಗಾನಕ್ಕೆ ಹೋಗ್ತೀವಲ್ಲ ಧರ್ಮಸ್ಥಳ ಮೇಳದ್ದು, ಸೊ ಹಾಗಾಗಿ ಬೇಡ ಇವತ್ತು ಮೀನು ಮಾಡೋದಂತ ಹೇಳ್ದ ತಮ್ಮ. ಇಲ್ಲಾಂದರೆ ಫ್ರೈ ಮಾಡಿಕೊಡ್ತೀನಿ ಅಂತ ತೊಗೊಂಡು ಬಾ ಅಂತ ಹೇಳಿದೆ. ಅವನು ಜಾಸ್ತಿ ತಿನ್ನಲ್ಲ, ನಾವಾದರೂ ಊರಲ್ಲೇ ಇರೋದು, ಮೀನು ಫ್ರೈ ಯಾವಾಗಲೂ ತಿಂತೀವಿ. ಹಾಗೆ ಮತ್ತೆ ಬೇಡ ಅಂತ ಹೇಳಿ ಮೀನು ತರೋದು ಕ್ಯಾನ್ಸಲ್ ಆಯಿತು. ಇವಾಗ ನೋಡಿ ಕಿಚನು ಫುಲ್ಲಾಗಿ ಡೀಪ್ ಕ್ಲೀನ್ ಆಯಿತು. ಒಂದು ಸಲ ನೋಡುವಾಗ ಫುಲ್ಲಾಗಿ ಖುಷಿ ಆಗ್ತದೆ ಕಿಚನ್ ನೋಡುವಾಗ. ಹಾಗೆ ಇವಾಗ ಅಕ್ಕಿ ಒಂದು ಹಾಕ್ಬಿಡೋಣ ಅನ್ನಕ್ಕೆ, ಹಾಕ್ತಾ ಇರುತ್ತೆ. ಹೇಗೂ ನನ್ನ ತಮ್ಮ ತಮ್ಮನ ಹೆಂಡ್ತಿ ಎದ್ದೇಳುವಾಗ ಲೇಟ್ ಆಗ್ತದೆ, ಮತ್ತು ನಮ್ಮದೆಲ್ಲ ಕೆಲಸ ಮುಗ್ದು ಊಟ ಮಾಡುವಾಗ ಸರಿ ಆಗ್ತದೆ, ಅಷ್ಟೊತ್ತಿಗೆ ಅನ್ನ ಆಗ್ತದೆ ಅಂತ ಹೇಳಿ. ನಮ್ಮ ಮನೆಯಲ್ಲಿ ಹೊರಗಡೆನೇ ನಾವು ಅನ್ನ ಮಾಡ್ತೀವಿ. ಇಲ್ಲೊಂದು ಶೀಟ್ ಹಾಕಿ ಮಾಡ್ತಾರೆ ಮಾಡಿದ್ದಾರೆ, ಅಲ್ಲೇ ಮಾಡೋದು. ಯಾಕಂದರೆ ಒಳಗಡೆ ತುಂಬ ಹೊಗೆ ಆಗಿ ಎಲ್ಲ ಗೋಡೆ ಎಲ್ಲ ಕಪ್ಪಾಗ್ತದೆ ಅದಕ್ಕೆ. ಹಾಗೆ ನಮ್ಮ ಅಂಗಳಕ್ಕೆ ರೀಸೆಂಟಾಗಿ ಮಣ್ಣು ಹಾಕಿರೋದ್ರಿಂದ ಅದು ಗಟ್ಟಿಯಾಗಿಲ್ಲ, ಇನ್ನು ಹೊಸದಾಗಿ ಕೊಟ್ಟಿಗೆ ಎಲ್ಲ ಮಾಡಬೇಕು. ಅದಾದಮೇಲೆ ಬೇರೆ ಚೆನ್ನಾಗಿ ಒಂದು ಮಾಡಬೇಕು.
ಇವಾಗ ಅನ್ನಕ್ಕೊಂದು ಇಡೋಣ ಅಂತ ಬಂದೆ. ಇಲ್ಲೇ ಹೊರಗಡೆ ಅನ್ನ ಮಾಡೋದು ನಮ್ಮ ಮನೆಯಲ್ಲಿ, ಕುಶಲಕ್ಕಿ ಅಲ್ಲ, ಹಾಗಾಗಿ ಒಳಗೆ ತುಂಬ ಹೊಗೆ ಆಗ್ತದೆ, ಹಾಗಾಗಿ ಇಲ್ಲೇ ಅನ್ನ ಮಾಡೋದು. ಇವಾಗ ನೀರು ತಂದು ಇಡಬೇಕು. ಇದು ನೀರು ಕಾದ್ಮೇಲೆ ಅಕ್ಕಿ ಹಾಕಬೇಕು. ಆಲ್ರೆಡಿ ಟೈಮ್ ಬಂದು ಹನ್ನೊಂದು ಗಂಟೆ ಆಯ್ತು, ಇವತ್ತು ಲೇಟೇ ಆಯಿತು.
ಹಾಗೆ ಅಡಿಕೆ ಮರದ ಅಡಿಗಡೆ ಬಂದೆ. ಸುಮಾರು ಅಡಿಕೆ ಬಿದ್ದಿದ್ವು. ಅದು ಬಿದ್ದಿದ್ದಲ್ಲ, ಹೆಗ್ಣಗಳೆಲ್ಲ ತೆಗೆದು ತೆಗೆದು ಕೆಳಗೆ ಹಾಕಿದ್ವು. ಹಾಗೆ ತೆಗೆದ್ಬಿಟ್ಟು ಇಡೋಣ ಅಂತೇಳಿ ಎಲ್ಲ ಹೆಕ್ತಾ ಇದ್ದೀನಿ. ನನಗೆ ಈ ತೋಟ, ಅಡಿಕೆ ಹೆಕ್ಕೋದು, ಅದನ್ನೆಲ್ಲ ಈ ಥರ ಕೆಲಸಗಳು ತುಂಬ ಇಷ್ಟ ಆಯಿತಾ ನನಗೆ. ಇಷ್ಟಪಟ್ಟು ನಾನು ಮಾಡ್ತೀನಿ ಈ ಥರ ಕೆಲಸಗಳೆಲ್ಲ. ಇಷ್ಟ ಅಡಿಕೆ ಸಿಕ್ಕಿತು. ಹಾಗೆ ನನ್ನ ಕೈಯಲ್ಲಿ ತಗೊಬರೋಣ ಅಂತ ಕಷ್ಟಪಡ್ತಾ ಇದ್ದೆ, ಅದು ಎಷ್ಟೇ ಇದು ಮಾಡಿದರೂ ತಗೊಬರೋಕ್ಕಾಗಿಲ್ಲ. ಹಾಗೆ ಮತ್ತೆ ಮನೆಗೆ ಹೋಗಿ ಒಂದು ಪಾತ್ರೆ ತೊಗೊಂಡು ಬಂದೆ, ಅದರಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗೋಣ ಅಂತೇಳಿ.
ನಿಮಗೂ ಈ ಥರ ಹಳ್ಳಿ ಜೀವನ ಎಲ್ಲ ಹಳ್ಳಿಯಲ್ಲಿ ಮಾಡುವಂಥ ಕೆಲಸಗಳು ಇಷ್ಟ ಅನ್ನೋದನ್ನು ಕಮೆಂಟ್ ಮೂಲಕ ನಂಗೆ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಈ ಥರ ಕೆಲಸಗಳನ್ನ ಇಷ್ಟಪಟ್ಟು ಮಾಡ್ತೀನಿ.
ಎಂತ ಮಾಡೋದು? ಹಾಂ
ಚಿಲ್ಲಿ ಸಾಸ್ ಮತ್ತೆ ಜ್ಯೂಸ್.
ಹಾಂ ಆಟ ಆಡೋದು ಇಲ್ಲಿ ನೋಡಿ, ಮನೆ ಎದುರುಗಡೆ ಎಲ್ಲ ಹರಡಿಸ್ಕೊಂಡಿದ್ದಾಳೆ. ಹಾಂ,
ಚಿಲ್ಲಿ ಸಾಸ್ ಮತ್ತೆ ಜ್ಯೂಸ್ ಆಯಿತು. ನಿಮ್ಗೆ ಬೇಕಾಗಿದ್ರೆ ಏನಾದರೂ ಹೇಳಿ.
ನಮಗೆ ಎಂತ ಬೇಡ, ಕೆಲಸ ಮಾಡಕ್ಕೆ ಒಂದು ಜನ ಬೇಕಿತ್ತು, ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಬರ್ತೀರಾ?
ಹಾಂ, ಬರ್ಬೇಕು.
ಹಾಂ, ಬರ್ಬೇಕಂತ ಹೇಳೋದಷ್ಟೇ, ಎದುರುಗಡೆ ಮಾತ್ರ, ಹಿಂದ್ಗಡೆಯಿಂದ ಓಡೋಗೋದು ಅಲ್ವನಾ?
ಹಾಂ, ನಾವು ಬರ್ಬೋದು.
ಹ್ಞೂ
ನಮ್ಗೀಗ ಎಲ್ಲ ಮಾಡಕ್ಕಿದೆ ಕೆಲಸ. ನಮ್ಮ ಹತ್ರ ನೋಡಿ ದುಡ್ಡು ಎಷ್ಟಿದೆ ಅಂತ.
ಹ್ಞೂ
ಸುಮಾರು ಹತ್ತು ಸಾವಿರ ಆಗಿದೆ.
ಹೌದಾ?
ಹೌದು, ನೋಡಿ ಅಲ್ಲಿ.
ಇದೇನಿದು ಮನೆನಾ ಏನಿದು?
ಹಾಗೆಯೇ ಸ್ವಲ್ಪನೇ ಅಕ್ಕಿ ಹಾಕೋಣ, ಸಂಜೆ ನಾವು ಅಲ್ಲಿ ಚಿಕ್ಕಮ್ಮನ ಮನೆಗೆ ಹೋಗ್ತೀವಲ್ವ, ಹಾಗಾಗಿ ಬೇಡ ಅಂಥೇಳಿ ನಾವು ಸ್ವಲ್ಪನೇ ಅಕ್ಕಿ ಹಾಕಿದೆ. ಬಾಯ್ಲ್ಡ್ ರೈಸೇ ಮಾಡೋದು ನಮ್ಮ ಕಡೆಯಲ್ಲಿ, ನಮ್ಮ ಮನೆಯಲ್ಲೂ ಸಹ ಅಷ್ಟೇ. ಆದರೆ ಒಲೆಯಲ್ಲಿ ಮಾಡ್ತೀವಿ, ಅಂದರೆ ಗ್ಯಾಸಲ್ಲಿ ಮಾಡೋದಕ್ಕಿಂತ ಒಲೆಯಲ್ಲಿ ಮಾಡಿದ ಅನ್ನ ತುಂಬ ಚೆನ್ನಾಗಿರ್ತದೆ. ಹಾಗೆ ಬೆಂಕಿ ಹಾ ಒಟ್ಟಿ ಇದು ಪಾತ್ರೆ ಇಟ್ಟು ಹೋಗಿದ್ದೆ ಅಲ್ಲ, ಇವಾಗ ಬಂದು ಹೆಸರೆಲ್ಲ ಕಾದಿದೆ, ಇವಾಗ ಅಕ್ಕಿಯನ್ನು ಹಾಕಿದೆ. ಹಾಗೆ ಅಂಗಳ ಮಾತ್ರ ಬೆಳಿಗ್ಗೆನೇ ಗುಡಿಸೋದು, ಆದರೆ ನಂಗೆ ಟೈಮ್ ಆಗಲಿಲ್ಲ ಬೆಳಿಗ್ಗೆ, ಅದಕ್ಕೆ ಇವಾಗ ಗುಡಿಸ್ತಾ ಇದ್ದೀನಿ. ನನಗೆ ಅಷ್ಟೇ, ಒಂದು ಯಾವುದೇ ಕೆಲಸ ಆದರೂ ಪ್ರತಿಯೊಂದು ಆಗಲೇಬೇಕು. ನನಗೆ ಅಷ್ಟು ಟಯರ್ಡ್ ಆಗಿರಲಿ ಏನಾಗಲಿ, ನನ್ನ ಕೆಲಸ ಆಗೋ ತನಕ ನನಗೆ ಅದು ಸಮಾಧಾನ ಇಲ್ಲ ಅಂತ ಹೇಳ್ಬೋದು. ಹಾಗೆ ಅಂಗಳ ಎಲ್ಲ ಒಂದು ಕ್ಲೀನ್ ಮಾಡುವ ಅಂತ ಬಂದೆ. ಹಾಗೆ ಅಮ್ಮ ಮೇಲಿಂದ ಮೇಲೆ ಫೋನ್ ಮಾಡಿ ಕೇಳ್ತಾ ಇದ್ರು, ತಿಂಡಿ ತಿಂದ್ರಾ, ದನದ ಹಾಲು ಕರೆದ್ಯಾ, ಆ ಕೆಲಸ ಆಯಿತಾ, ಈಗ ಅವರಿಗಂತೂ ತಲೆಯಲ್ಲಿ ಫುಲ್ಲು ಮನೆಯದೇ ಇತ್ತಾಯ್ತಾ, ಇವ್ರು ಏನು ಮಾಡ್ತಾರೋ, ಕೆಲಸ ಮಾಡ್ಕೊತಾರೋ ಏನು ಮಾಡ್ತಾರೆ ಅಂತ ಹೇಳಿ ಮೇಲಿಂದ ಮೇಲೆ ಫೋನ್ ಮಾಡ್ತಾನೇ ಇದ್ದರು. ಹಾಗೆ ಬಟ್ಟೆ ವಾಶ್ ಮಾಡೋಣ ಅಂತ ಬಂದೆ. ತಮ್ಮ ಎಲ್ಲ ಮಲಗಿದಾರಲ್ಲ, ಅವರಿಗೆ ಮತ್ತು ಬಂದು ಸುಸ್ತಾಗಿದೆ, ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿಬಿಟ್ರೆ ಇನ್ನು ನಾಳೆ ಅವರು ಹೊರಡಬೇಕು ಫಂಕ್ಷನ್ ಮುಗಿಸ್ಕೊಂಡು, ಅಷ್ಟೊತ್ತಿಗೆಲ್ಲ ಒಣಗಿರುತ್ತಲ್ವ, ಮತ್ತೆ ಬಟ್ಟೆ ಅಲ್ಲೇ ಇಟ್ಟರೆ ಮತ್ತೆ ಒಣಗೋದಿಲ್ಲ. ಹಾಗೆ ನಾನು ಬಟ್ಟೆ ಒಂದು ವಾಶ್ ಮಾಡಿ ಹಾಕಿಬಿಟ್ಟು ಸಾಂಬಾರೊಂದು ಮಾಡೋಣ ಅಂತ ಹೇಳಿ ಬಟ್ಟೆ ವಾಶ್ ಮಾಡೋಕ್ಕೆ ಬಂದೆ. ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಒಗೆದು ಒಣಗಿಸಿದ್ದೀನಿ ಇವಾಗ. ಹಾಗೆ ಇವತ್ತು ಮಿಕ್ಸ್ ವೆಜಿಟೇಬಲ್ ಕರಿ ಮಾಡುವ ಅಂತೇಳಿ ಬೀನ್ಸ್, ಆಲೂಗಡ್ಡೆ ಮತ್ತು ತೊಂಡೆಕಾಯಿ, ಹಾಗೆ ಮಸಾಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ತಮ್ಮನ ಹೆಂಡ್ತಿಗೆ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿದರೆ ಅವಳು ತಿನ್ನಲ್ಲ, ಸ್ವಲ್ಪ ಬೇರೆ ಥರ ಮಾಡೋಣ ಅಂತ ಸಾಂಬಾರು ಮಾಡ್ತಾಯಿದ್ದೀನಿ.
ಊರಿಗೆ ಬಂದು ಎಷ್ಟೇ ಕೆಲಸ ಇರಲಿ, ಎಷ್ಟು ಟಯರ್ಡ್ ಆಗಿರಲಿ, ಎಲ್ಲ ಒಂದು ನಾನು ಏನು ಮಾಡಿದ್ದೀನಿ ಎಲ್ಲವನ್ನು ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ.
ತಿನ್ನು ತಿನ್ನು ತಿನ್ನು, ಹೇಳ್ತೀನಿ ತಿನ್ನು, ಒಳ್ಳೇದದು.
ಏನಿದು ಏನಿದು?
ತೆಂಗಿನಕಾಯಿ ಒಳಗಿರೋದು ತಿನ್ನು, ತಿನ್ನು ನೋಡು. ಇದು ತೆಂಗಿನಕಾಯಿ ಒಳಗಿರೋದು ಯಾವಾಗಲೂ ಸಿಗಲ್ಲ, ಅಪರೂಪಕ್ಕೆ ಸಿಗೋದು. ಬಟ್ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ. ಅದು ಕಾಯಿ ಒಡೆದು ನೋಡ್ತೀನಿ, ಉಂಟು, ಸೂಪರ್ ಆಗಿದೆ.
ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದರದ್ದೇ ಕಂಟಿನ್ಯೂ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ವೆಯ್ಟ್ ಮಾಡಿ. ಓಕೆ, ಅಲ್ಲಿವರೆಗೂ ಟೇಕ್ ಕೇರ್.